ಶ್ರೀಮದ್ವಿದ್ಯಾವಾರಿಧಿತೀರ್ಥಗುರುಭ್ಯೋ ನಮಃ. ಭಾವಿಸಮೀರ ಶ್ರೀಮದ್ವಾದಿರಾಜತೀರ್ಥಗುರು ಸಾರ್ವಭೌಮರ ತೀರ್ಥಪ್ರಬಂಧದ ಏನು ವಾಕ್ಯವಿದೆ, ಆಯಾಸಮಸ್ಮನ್ ಮೃದುಮಾನಸಸ್ಯ, ಇದನ್ನು ಇಟ್ಟುಕೊಂಡು ರಾಜರಿಗೆ ಅಜ್ಞಾನವಿದೆ, ರಾಜರಿಗೆ ಮನಸ್ಸಿನ ತಾಪವಿದೆ, ರಾಜರಿಗೆ ಚಿಂತೆಯ ಚಿಂತಾಲಕ್ಷಣ ಖೇದವಿದೆ, ಹೀಗೆಲ್ಲ ಮದಭಾವಿಯವರು ಪ್ರಲಾಪಗಳನ್ನು ಮಾಡಿದರು. ಆ ಎಲ್ಲ ಆಕ್ಷೇಪಗಳಿಗೆ ಅನೇಕಾನೇಕ ಉತ್ತರಗಳನ್ನು, ಒಂದು ವಾಕ್ಯದಿಂದಲ್ಲ ಅನೇಕ ವಾಕ್ಯಗಳಿಂದ ಉತ್ತರವನ್ನು ನಾವು ಪಡೆದುಕೊಂಡು ಬರ್ತಾ ಇದ್ದೇವೆ. ಸ್ವಯಂ ರಾಜರು ಯತ್ನಾಸಾಧ್ಯಮಿದಂ ಕಾವ್ಯಂ ಅಯತ್ನೇನೈವ ಯತ್ಕೃತಂ ಅಂತ ನಿರಾಯಾಸವಾಗಿ ಗ್ರಂಥರಚನೆಯನ್ನು ಮಾಡಿದ್ದೇನೆ ಅಂತ ಹೇಳಿದ್ದಾರೆ. ಆನಂತರ ಮನಃ ಅನ್ನುವಂತಹ ಶಬ್ದಕ್ಕೆ ಸಜ್ಜನರು ಉಪಲಕ್ಷಣೆಯ ಅರ್ಥ ಇದ್ದಾರೆ. ಸಜ್ಜನರೇ ಈ ಗ್ರಂಥದಲ್ಲಿ ಅಧಿಕಾರಿಗಳು, ಅವರನ್ನು ಎಲ್ಲ ಕಡೆಗೆ ತೆಗೆದುಕೊಳ್ಳಬೇಕು. ಆದ್ದರಿಂದಾಗಿ ಆಯಾಸಾದಿಗಳು ಸಜ್ಜನರಿಗೆ ಪ್ರಧಾನವಾಗಿ ಅನ್ವಯ ಅನ್ನುವಂತಹ ಮಾತನ್ನು ನಾವು ತಿಳಿದುಕೊಂಡೆವು. ಶ್ರಮಹರಗತಯ ಅನ್ನುವಂತಹ ಮಾತಿನಿಂದಲೂ ಸಹಿತ ಉತ್ತರವನ್ನು ಪಡೆದುಕೊಂಡೆವು. ನಮ್ಮ ಟೀಕಾಕೃತ್ಪಾದರೊಂದು ಮಾತು ಹೇಳ್ತಾರೆ, ದೇವರ ಲಕ್ಷಣವನ್ನು ನಿರ್ಣಯ ಮಾಡಬೇಕಾದ್ರೆ ಒಂದು ಲಕ್ಷಣ ಹೇಳಿದರೆ ಸಾಕು, ಅನೇಕ ಲಕ್ಷಣ ಯಾಕೆ ಹೇಳ್ತೀರಿ ಅಂದರೆ ನಮ್ಮ ದೇವರಲ್ಲಿ ಗುಣಗಳ ವೈಭವವಿದೆ, ಅದಕ್ಕಾಗಿ ನಾವು ಅನೇಕ ಲಕ್ಷಣಗಳನ್ನು ಹೇಳ್ತೇವೆ ಅಂತ ನಮ್ಮ ಟೀಕಾಕೃತ್ಪಾದರು ಅದ್ಭುತವಾದ ಕ್ರಮದಲ್ಲಿ ತಿಳಿಸ್ತಾರೆ. ಹಾಗೆಯೇ ಈ ಮದಭಾವಿಯವರ ಕುತ್ಸಿತ ಆಕ್ಷೇಪವನ್ನು ವಿನಾಶ ಮಾಡಲಿಕ್ಕೆ ಹತ್ತಾರು ತರಹದ ಮಾತುಗಳು ನಮಗೆ ದೊರೆತವೆ. ಪ್ರತಿಯೊಂದನ್ನೂ ಸಹಿತ ನಾವು ತಿಳಿಯತಕ್ಕದ್ದು ಅನ್ನುವ ಕಾರಣಕ್ಕೆ ಈಗ ಮತ್ತೊಂದನ್ನು ನೀಡ್ತೇನೆ. ಇದಾದ ನಂತರ ಪರಮಾದ್ಭುತವಾದ ರಾಜರ ವಾಕ್ಯವಿದೆ, ಅದನ್ನೂ ಸಹಿತ ಮುಂದಿನ ಪ್ರತಿಪಾದನೆಯಲ್ಲಿ ತಿಳಿಸಿಕೊಡ್ತೇನೆ. ನೋಡಿ, ಒಂದು ಗ್ರಂಥಕ್ಕೆ ನಾವು ಅರ್ಥವನ್ನು ತಿಳಿಯಬೇಕಾದರೆ, ಅವರ ಅಭಿಪ್ರಾಯವನ್ನು ತಿಳಿಯಬೇಕಾದರೆ ಹೇಗೆ ಅರ್ಥವನ್ನು ಮಾಡಿಕೊಳ್ಳಬೇಕು ಅನ್ನುವುದನ್ನು ಸ್ವಯಂ ಶ್ರೀ ನಾರಾಯಣಾಚಾರ್ಯರು ತಿಳಿಸಿಕೊಡ್ತಾರೆ. ಎರಡು ವಾಕ್ಯಗಳಿಗೆ ವಿರೋಧ ಬಂದಾಗ ಆ ವಿರೋಧವನ್ನು ಹೇಗೆ ಪರಿಹಾರ ಮಾಡಬೇಕು ಅಂತ ಪ್ರಶ್ನೆ ಬಂದಾಗ ತಾತ್ಪರ್ಯಾರ್ಥಮಾದಾಯ ವಿರೋಧ ಪರಿಹಾರ ಅಂತ ಪರಮಾದ್ಭುತವಾದಂತಹ ಕ್ರಮದಲ್ಲಿ ಶ್ರೀನಾರಾಯಣಾಚಾರ್ಯರು ತಿಳಿಸ್ತಾರೆ. ಶ್ರೀಮದ್ ತೀರ್ಥಪ್ರಬಂಧದಲ್ಲಿ ಶ್ರೀಮದ್ ವಾದಿರಾಜ ತೀರ್ಥಗುರು ಸಾರ್ವಭೌಮರು ತ್ರಿವಿಕ್ರಮ ದೇವರನ್ನು ವರ್ಣನೆ ಮಾಡಬೇಕಾದರೆ ಬಹಳ ಪರಮಾದ್ಭುತವಾದ ಒಂದು ಕ್ರಮವನ್ನು ಅನುಸರಿಸಿದ್ದಾರೆ. ಸಗದೋಪಿ ಹ್ಯಸೌ ದೇವಃ ಸಂಸಾರೇ ಹ್ಯಗದತಾಮಗಾತೆ ತ್ರಿವಿಕ್ರಮೋಪ್ಯಸೌ ಯೋಗಿ ಮನಸೋ ವಿಕ್ರಮೋ ಭವತ್ ಅಂತ ಹೇಳಿ. ತ್ರಿವಿಕ್ರಮ ದೇವರು ಗದಾಧಾರಿ, ಸಗದಃ ಅಂದರೆ ಗದಾ ಸಹಿತ, ಗದೆಯಿಂದ ಯುಕ್ತನಾದವನು ದೇವರು. ಗದಾಯುಕ್ತನಾದ ದೇವರನ್ನ ಅಗದ ಅಂತ ಹೇಳಿ ಕರೀತಾರೆ ನಮ್ಮ ರಾಜರು. ಅಗ ಸಂಸಾರೇ ಅಗತತಾಂ ಅಗಾತ್ ಅಂತ ಹೇಳಿ. ಅಗದ ಅನ್ನುವ ಶಬ್ದಕ್ಕೆ ಔಷಧ ಅಂತ ಅರ್ಥವಿದೆ. ಅಗದ ಅನ್ನುವ ಶಬ್ದಕ್ಕೆ ಮೇಲ್ನೋಟದ ಅರ್ಥ ಗದೆ ಇಲ್ಲದವನು. ಸಗದ ಅಂದರೆ ಗದೆ ಉಳ್ಳವನು, ಅಗದ ಅಂದರೆ ಗದೆ ಇಲ್ಲದವನು ಅಂತ ಅರ್ಥ. ಹಾಗೆ ಅವನು ತ್ರಿವಿಕ್ರಮ.
ಬಹಳ ಅದ್ಭುತವಾದಂತಹ ರೀತಿಯಲ್ಲಿ ಪಾದವಿಕ್ಷೇಪವನ್ನು, ನಡಿಗೆಯನ್ನು ಉಳ್ಳವನು ಅಂತ. ಅಂತಹವನು ಅವಿಕ್ರಮನಾದ, ನಡಿಗೆಯೇ ಇಲ್ಲದವನಾದ, ಯೋಗಿಗಳ ಮನಸ್ಸಿನಲ್ಲಿ ನಡಿಗೆಯೇ ಇಲ್ಲವನಾದ ಇಲ್ಲದವನಾದ ಅಂತ ರಾಜರು ವರ್ಣನೆಯನ್ನು ಮಾಡ್ತಾರೆ. ಇಲ್ಲಿ ವಿರೋಧವಂತಲ್ಲ ಅನ್ನುವ ಪ್ರಶ್ನೆಯನ್ನು ಕೈಗೆತ್ತಿಕೊಂಡು ನಾರಾಯಣಾಚಾರ್ಯರು ಉತ್ತರ ಕೊಡ್ತಾರೆ, ಇಲ್ಲ ವಿರೋಧವಿಲ್ಲ. ದೇವರನ್ನ ಸಗದ ಅಂತ ಹೇಗೆ ಕರೀತಾ ಇದ್ದಾರೆ? ಗದಾಯುಕ್ತನಾಗಿದ್ದಾನೆ, ಆದ್ದರಿಂದ ಸಗದ. ಅಗದ ಅಂತ ಯಾಕೆ ಕರೀತಾರೆ? ಸಂಸಾರೇ ಹ್ಯಗದತಾ ಮಗಾತ್, ಸಂಸಾರವೆಂಬ ರೋಗಕ್ಕೆ ದೇವರು ಅಗದನಾಗಿದ್ದಾನೆ, ಅಂದರೆ ಔಷಧನಾಗಿದ್ದಾನೆ. ಸಂಸಾರಕ್ಕೆ ಔಷಧವಾಗಿದ್ದಾನೆ ಭಗವಂತ, ಅವನ ನಾಮಸ್ಮರಣೆಯೇ ಔಷಧ, ಅವನೇ ಸ್ವಯಂ ಔಷಧ. ಆದ್ದರಿಂದಾಗಿ ಭಗವಂತನನ್ನ ಅಗದ ಅಂತ ಕರೀತಾ ಇದ್ದಾರೆ. ಗದೆ ಇಲ್ಲದವನು ಅನ್ನೋದಕ್ಕಾಗಿ ಅಗದ ಅಂತ ಕರೀತಾ ಇರೋದಲ್ಲ, ಅಗದ ಅನ್ನುವ ಶಬ್ದಕ್ಕೆ ಔಷಧ ಅಂತ ಅರ್ಥವಿದೆ. ದೇವರು ಸಂಸಾರಕ್ಕೆ ಔಷಧನಾಗಿದ್ದಾನೆ, ಸಗದನೂ ಹೌದು ಅಗದನೂ ಹೌದು. ಆ ಅರ್ಥದಲ್ಲಿ ಸಗದ ಅನ್ನೋದಕ್ಕೆ ಏನರ್ಥ? ಗದೆ ಉಳ್ಳವನು. ಅಗದ ಅಂತ ಹೇಳಿದಾಗ ಸಂಸಾರಕ್ಕೆ ಔಷಧ. ಎರಡರ ತಾತ್ಪರ್ಯ ಬೇರೆ ಇದೆ ಅನ್ನೋದನ್ನು ತೋರಿಸಿಕೊಡ್ತಾರೆ. ಹಾಗೆ ತ್ರಿವಿಕ್ರಮ ಭಗವಂತ ನಿಜ, ಮೂರು ಪಾದಗಳಿಂದ ಎಲ್ಲವನ್ನ ಅಳೆದ ಅದ್ಭುತ ವಿಕ್ರಮ ದೇವರು. ಆದರೆ ಯೋಗಿ ಮನಸ್ಸಃ, ಯೋಗಿಗಳ ಮನಸ್ಸಿನಲ್ಲಿ ಅವಿಕ್ರಮ, ಯೋಗಿಗಳ ಮನಸ್ಸಿನಿಂದ ಹೋಗೋದೇ ಇಲ್ಲ, ಹೆಜ್ಜೆ ತೆಗೆಯೋದೇ ಇಲ್ಲ ಸ್ವಾಮಿ, ಅಲ್ಲಿಂದ ಕಾಲು ತೆಗೆಯೋದೇ ಇಲ್ಲ. ಹೀಗಾಗಿ ಅಲ್ಲಿ ಅವಿಕ್ರಮನಾದ. ತಾತ್ಪರ್ಯ ಬೇರೆ ಇದೆ. ತ್ರಿವಿಕ್ರಮನೂ ಹೌದು, ಅವಿಕ್ರಮನೂ ಹೌದು, ಸಗದನೂ ಹೌದು, ಅಗದನೂ ಹೌದು. ವಿರುದ್ಧವಾಗಿ ತೋರಿದಾಗ ಹೇಗೆ ನಾವು ಅದನ್ನು ಅರ್ಥ ಮಾಡಿಕೊಳ್ಬೇಕು? ಶ್ರೀನಾರಾಯಣಾಚಾರ್ಯರ ಮಾತು, ತಾತ್ಪರ್ಯಾರ್ಥ ಮಾದಾಯ ವಿರೋಧ ಪರಿಹಾರ. ತಾತ್ಪರ್ಯದ ಅರ್ಥವನ್ನು ತೆಗೆದುಕೊಳ್ಳಿ, ಯತ್ಪರವಾಗಿದೆ ವಾಕ್ಯ, ಏನನ್ನು ತಿಳಿಸಲಿಕ್ಕೆ ಹೊರಟಿದೆ ಅದನ್ನು ಅರ್ಥ ಮಾಡಿಕೊಳ್ಳಿ ಅಂತ ಶ್ರೀನಾರಾಯಣಾಚಾರ್ಯರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಈಗ ವಿವಾದದ ವಿಷಯಕ್ಕೆ ಬರೋಣ. ಏನೆಲ್ಲ ಮಾತುಗಳಿವೆಯಲ್ಲ, ಮದಭಾವಿಯವರು ಹೇಳ್ತಾ ಇರ್ತಕ್ಕಂತಹ ಚಿಂತೆ ಇದೆ, ಖೇದವಿದೆ, ಲಕ್ಷಣವಿದೆ, ರಾಜರಲ್ಲೇ ಇದೆ ಅಂತ ಹೇಳ್ತಾ ಇದ್ದಾರಲ್ಲ, ಯಾರ ಪರವಾಗಿದೆ? ಸಜ್ಜನರ ಪರವಾಗಿದೆ. ರಾಜರಲ್ಲಿ ಯಾಕೆ ಒಪ್ಪಲಿಕ್ಕೆ ಬರೋದಿಲ್ಲ? ಹೇಗೆ ತ್ರಿವಿಕ್ರಮ ಗದಾಯುಕ್ತನಾಗಿದ್ದಾನೆ, ಅವನನ್ನು ಗದಾರಹಿತ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಗದಾರಹಿತ ಅಗದ ಅನ್ನೋ ಶಬ್ದಕ್ಕೆ ಗದಾರಹಿತ ಅಂತ ಅರ್ಥ ಹೇಳಿದರೆ ಗದಾಯುಕ್ತನಾಗಿದ್ದಾನೆ ಅನ್ನುವ ಪ್ರಮಾಣದ ವಿರೋಧ. ಹಾಗೆ ಪ್ರಮಾಣದ ವಿರೋಧವಿದೆ. ಸ್ವಯಂ ರಾಜರೇ ಹೇಳ್ತಾ ಇದ್ದಾರೆ, ನನಗೆ ಯಾವುದೇ ರೀತಿಯಾದಂತಹ ಆಯಾಸವಿಲ್ಲ, ಯತ್ನಾಸಾಧ್ಯಮಿದಂ ಕಾವ್ಯಂ ಅಯತ್ನೇನೈವ ಯತ್ಕೃತಂ ಅಂತ ನಿಷ್ಪ್ರಯತ್ನವಾಗಿ ನಾನು ಕಾವ್ಯ ರಚನೆಯನ್ನು ಮಾಡಿದ್ದೇನೆ. ಶ್ರಮಹರಗತಯ ಸಂಸಾರ ನೀಹಾರಾವರಣಂ, ಏನು ಸಂಸಾರ ನಿಸ್ಸಾರವಾದಂತಹ ಸಂಸಾರವಿದು, ನನಗೆ ಮಂಜಿನಂತೆ ಇದು ಆವರಕ, ಯಾವ ಕಾರ್ಯಕಾರಿಯೂ ಅಲ್ಲ. ಪರಮಾತ್ಮನ ಸು ಪಾದವೆಂಬ ಸೂರ್ಯನನ್ನು ಆಶ್ರಯಿಸಿದ ನನಗೆ ಈ ಸಂಸಾರ ಯಾವ ರೀತಿಯಲ್ಲೂ ತೊಂದರೆ ಮಾಡುವುದಿಲ್ಲ ಇತ್ಯಾದಿಯಾಗಿ ರಾಜರೆಲ್ಲವನ್ನ ಹೇಳಿದ್ದಾರೆ. ರಾಜರ ಮಾತಿನ ವಿರೋಧ ಬರ್ತದೆ. ಆದರೆ ವಾಕ್ಯ ಇದೆ, ಏನರ್ಥ ಮಾಡಬೇಕು? ಯತ್ಪರವಾಗಿ ಮಾಡಬೇಕು, ಸಜ್ಜನರ ಪರವಾಗಿ, ಸಜ್ಜನರಿಗೆ ಹೇಳಿಕೊಡ್ಲಿಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ.
ಇಲ್ಲ, ಇದು ನೀವು ಹೇಳ್ತಾ ಇದ್ದೀರಿ, ಮತ್ತೆ ಇವರ ಆಕ್ಷೇಪವೇನು? ನೀವು ಅರ್ಥವನ್ನು ಹೇಳ್ತಾ ಇದ್ದೀರಿ, ಇದಕ್ಕೆ ನಿಮ್ಮ ಅಪವ್ಯಾಖ್ಯಾನವಿದು ಅಂತ ನನ್ನ ಮೇಲೆ ಆಕ್ಷೇಪವನ್ನು ಮಾಡ್ತಾ ಕೂತಿದ್ದಾರೆ ಈ ಮದಭಾವಿಯವರು. ನಾನು ಮಾಡ್ತಾ ಇರುವಂತಹ ವ್ಯಾಖ್ಯಾನವಲ್ಲ, ಶ್ರೀನಾರಾಯಣಾಚಾರ್ಯರ ವ್ಯಾಖ್ಯಾನದ ಪದ್ಧತಿ ಇದು. ವಿವಾದದ ಸ್ಥಳದಲ್ಲಿ ಆಯಾಸ, ಅಜ್ಞಾನ ಇತ್ಯಾದಿಗಳೆಲ್ಲವೂ ಕೂಡ ಇದೆ. ಅದು ರಾಜರಿಗೆ ಅನ್ವಯ, ಅದು ರಾಜರಿಗೆ ಅನ್ವಯ, ರಾಜರಿಗೆ ಅನ್ವಯ ಅಂತ ಮದಭಾವಿಯವರು ಪ್ರಲಾಪ ಮಾಡ್ತಾ ಇದ್ದಾರೆ. ಈಗ ಶ್ರೀನಾರಾಯಣಾಚಾರ್ಯರ ಇತರ ವಾಕ್ಯಗಳನ್ನು ಗಮನಿಸಿ. ಅಥ ಅನವರತ ವಾಜಿವದನಾರಾಧನ ಲಬ್ಧ ವಿದ್ಯಾತಿಶಯ. ಅನವರತ ನಿರಂತರವಾಗಿ, ವಾಜಿವದನಾರಾಧನ ಹಯಗ್ರೀವ ದೇವರ ಪೂಜೆಯನ್ನ ಮಾಡಿ ಲಬ್ಧ ವಿದ್ಯಾತಿಶಯ ಭಗವದನುಗ್ರಹದಿಂದ ಶ್ರೇಷ್ಠ ವಿದ್ಯೆಯನ್ನು ಪಡೆದವರು. ಕವಿಕುಲಾಗ್ರಣೀಹಿ, ಕವಿಕುಲಕ್ಕೆ ಅಗ್ರಣಿಗಳು, ಕವಿಕುಲದಲ್ಲಿ ಮೇಲ್ಪಂಕ್ತಿಯಲ್ಲಿರುವವರು, ಕವಿಕುಲ ತಿಲಕರು ವಾದಿರಾಜ ಮುನಿಹಿ, ಶ್ರೀ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಅಂತ ಶ್ರೀನಾರಾಯಣಾಚಾರ್ಯರು ಆರಂಭದಲ್ಲಿ ಹೇಳ್ತಾ ಇದ್ದಾರೆ. ಈ ವಾಕ್ಯವನ್ನು ಇಟ್ಕೊಳ್ಳಿ. ಮತ್ತೂ ಹೇಳ್ತಾರೆ, ಅದಕ್ಕಿಂತ ಮುಂಚೆ ಹೇಳಿದ ಮಾತು, ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ. ತಪಸ್ಸು, ಆಯಾಸವಿದ್ದರೆ ತಪಸ್ಸು ಮಾಡಲಿಕ್ಕಾಗತ್ತೇನು? ಉಸಿರಾಟದ ಆಯಾಸವಿದೆ, ಏಕಾದಶಿ ಉಪವಾಸ ರೂಪವಾದ ತಪಸ್ಸು ಮಾಡಲಿಕ್ಕಾಗತ್ತೆ? ದೇಹಕ್ಕೆ ಹೊತ್ತು ಹೊತ್ತಿಗೆ ಅನ್ನ ತಿನ್ನಬೇಕಾದ ಅವಶ್ಯಕತೆ ಇದೆ ಅಂದರೆ ಚಾತುರ್ಮಾಸ್ಯದ ವ್ರತಾಚರಣೆ ಮಾಡಲಿಕ್ಕಾಗತ್ತೆ ಆಯಾಸವಿದ್ದಾಗ? ತಪಸ್ಸು, ವಿದ್ಯಾ, ಶ್ರೇಷ್ಠವಾದಂತಹ ಜ್ಞಾನ, ಇವುಗಳಿಗೆ ಆಕರರಾದವರು, ಆಶ್ರಯಸ್ಥಾನರಾದವರು. ತಪಸ್ಸು ಎಲ್ಲಿದೆ? ರಾಜರಲ್ಲಿದೆ. ವಿದ್ಯೆ ಎಲ್ಲಿದೆ? ರಾಜರಲ್ಲಿದೆ. ಸದ್ಗುಣೋ ಘಾಕರಾನಹಂ ವಾದಿರಾಜ ಗುರುನ್ವಂದೇ ಹಯಗ್ರೀವ ದಯಾಶ್ರಯನ್ನಂತ ತಪೋ ವಿದ್ಯಾ ವಿರಕ್ತ್ಯಾದಿ ಅನೇಕ ಸದ್ಗುಣಗಳಿಗೆ ಆಶ್ರಯಸ್ಥಾನರಾಗಿ ರಾಜರನ್ನು ಚಿಂತನೆ ಮಾಡ್ತಾರೆ, ರಾಜರನ್ನು ನಿರೂಪಣೆ ಮಾಡ್ತಾ ಇದ್ದಾರೆ. ಮತ್ತೂ ಹೇಳ್ತಾರೆ ಮತ್ತೂ ಹೇಳ್ತಾರೆ ವಾದಿರಾಜ ಮುನೀಂದ್ರೇಣ ರಚಿತಂ ಸಜ್ಜನಾಮೃತಂ, ಸಜ್ಜನರಿಗೆ ಅಮೃತಪ್ರಾಯವಾದ ಗ್ರಂಥ, ತೀರ್ಥ ಪ್ರಬಂಧ ಮದ್ವಂದ್ವಂ, ಸರಿಸಾಟಿ ಇಲ್ಲದ ತೀರ್ಥ ಪ್ರಬಂಧ ಗ್ರಂಥ. ಇಷ್ಟು ಒಂದು ಕಡೆಯಲ್ಲಿ ಇಟ್ಕೊಳ್ಳಿ. ಸರಿಸಾಟಿ ಇಲ್ಲದ ತೀರ್ಥ ಪ್ರಬಂಧ ಗ್ರಂಥವನ್ನು ರಚನೆ ಮಾಡಿದ್ದಾರೆ. ವಾದಿರಾಜ ಮುನೀಂದ್ರೇಣ ರಚಿತವಾದದ್ದು, ಸಜ್ಜನರಿಗೆ ಅಮೃತಪ್ರಾಯವಾದದ್ದು. ಅದಾದ ನಂತರ ತಪೋವಿದ್ಯಾ ವಿರಕ್ತ್ಯಾದಿ ಗುಣಗಳಿಗೆ ಆಕರರಾದವರು ರಾಜರು, ಕವಿಕುಲಾಗ್ರಣಿಗಳಾದವರು ರಾಜರು, ಭಗವಂತನ ನಿರಂತರ ಸೇವೆಯಿಂದ ವಿದ್ಯಾ ಅತಿಶಯವನ್ನು ಪಡೆದಂತಹವರು ರಾಜರು. ಇಷ್ಟು ಮಾತನ್ನು ಹೇಳಿದ್ದಾರೆ. ಈಗ ಆಯಾಸಮಸ್ಮನ್ ಮೃದುಮಾನಸಸ್ಯ ಅನ್ನುವಂತಹ ಮಾತನ್ನು ಅರ್ಥ ಮಾಡಿಕೊಳ್ಳಿ.
ಕವಿಕುಲಾಗ್ರಣಿಗಳಿಗೆ ಕಥಂ ಸ್ತೋತುಂ ಶಕ್ತಿರ್ಭವಿಷ್ಯತಿ ಕೂಡ್ತದೇನು ಎರಡು. ಹಾಗಾದರೆ ವಿರೋಧ ಪರಿಹಾರ ಹೇಗೆ? ನಾರಾಯಣಾಚಾರ್ಯರದೇ ಮಾತು, ತಾತ್ಪರ್ಯಾರ್ಥಮಾದಾಯ ವಿರೋಧ ಪರಿಹಾರ. ತಾತ್ಪರ್ಯಾರ್ಥವನ್ನು ತಿಳಿರಪ್ಪ, ಇದರ ತಾತ್ಪರ್ಯವೇನು? ಯತ್ಪರವಾಗಿದೆ ಈ ಶ್ಲೋಕ, ಯಾರ ಕುರಿತು ಹೇಳ್ತಾ ಇದೆ? ಯಾರ ಕುರಿತು? ಆಜನ್ಮ ಭೂಮಿ ರಟತೋಖಿಲೇಶು ಅಂತ ರಾಜರು ಸ್ತೋತ್ರ ಮಾಡ್ಲಿಕ್ಕೆ ಹೊರಟಿದ್ದಾರೆ ನಿಜ. ರಾಜರಿಗೆ ಆಯಾಸಾದಿಗಳಿಲ್ಲ ಅಂತ ರಾಜರ ವಾಕ್ಯಗಳಿಂದ ನಮಗೆ ನಿರ್ಣಯವಾಗಿದೆ. ಈಗ ಶ್ರೀ ನಾರಾಯಣಾಚಾರ್ಯರು ಅದನ್ನು ತಿಳಿಸಿಕೊಟ್ಟಿದ್ದಾರೆ. ಅಂದ ಬಳಿಕ ಆಯಾಸಾದಿಗಳು ಯಾರಲ್ಲಿ? ಸಜ್ಜನರಿಗೆ. ಸಜ್ಜನರು ಎಲ್ಲಿದ್ದಾರೆ? ಮನಃ ಅನ್ನುವ ಶಬ್ದದಿಂದ ಸ್ವಂತೋಪಲಕ್ಷಿತ ಸಜ್ಜನಾನ್ ಪ್ರತಿ ಉಪದಿಶತಿ. ಸಜ್ಜನರು ಅಧಿಕಾರಿಗಳು ಸಜ್ಜನರಿಗೆ ಉಪದೇಶ ಮಾಡ್ತಾ ಇದ್ದಾರೆ, ತಿಳಿಸಿದ್ದಾರೆ. ಸಜ್ಜನರು ಅಧಿಕಾರಿಗಳು ಅಂದಾಗ ಎಲ್ಲ ಕಡೆಯಲ್ಲಿ ಎಲ್ಲೆಲ್ಲಿ ಅಧಿಕಾರಿಗಳು ಪ್ರಸಕ್ತರೋ ಅಲ್ಲಿ ಎಲ್ಲ ಕಡೆಯಲ್ಲೂ ಸಹಿತ ಅಧಿಕಾರಿಗಳನ್ನು ತೆಗೆದುಕೊಳ್ಳಬೇಕು, ಬ್ರಹ್ಮಸೂತ್ರಗಳ ಸಿದ್ಧಾಂತ. ಹೀಗಾಗಿ ಇದು ಯಾರಿಗನ್ವಯ? ಸಜ್ಜನರಿಗನ್ವಯವಾಯಿತು. ತಾತ್ಪರ್ಯಾರ್ಥಮಾದಾಯ ವಿರೋಧ ಪರಿಹಾರ. ಆಯಾಸವಿದೆ, ಅಜ್ಞಾನವಿದೆ, ಕವಿಕುಲಾಗ್ರಣಿಗಳು, ಇಲ್ಲಿ ಅಜ್ಞಾನವಿರಲಿಕ್ಕೆ ಸಾಧ್ಯವೋ? ಸಾಧ್ಯವಿಲ್ಲ. ತಪೋವಿದ್ಯಾ ವಿರಕ್ತ್ಯಾದಿ ತಪಸ್ಸಿನ ಆಕರ ರಾಜರು, ಆಯಾಸವಿರಲಿಕ್ಕೆ ಸಾಧ್ಯವೋ? ಇಲ್ಲ. ತಾತ್ಪರ್ಯಾರ್ಥಮಾದಾಯ ವಿರೋಧ ಪರಿಹಾರ. ಮದಭಾವಿಯವರೇ, ತೀರ್ಥ ಪ್ರಬಂಧದ್ದೇ ವಚನ ಬೇಕು ಅಂತ ಕೇಳಿದಿರಲ್ಲ, ತೀರ್ಥ ಪ್ರಬಂಧದ್ದೇ ವಚನಗಳನ್ನು ನೀಡಿದ್ದೇನೆ, ತೆಗೆದುಕೊಳ್ಳಿ. ಇದು ಒಂದಲ್ಲ, ಇನ್ನೂ ಹತ್ತಾರಿದೆ. ಹೇಗೆ ಭಗವಂತನಲ್ಲಿ ಅನಂತ ಗುಣಗಳುಂಟಲ್ಲ, ಹಾಗೆ ರಾಜರಲ್ಲಿ ದೋಷವಿಲ್ಲ ಅಂತ ಸಾರಲಿಕ್ಕೆ ರಾಜರ ಒಂದೊಂದು ವಾಕ್ಯ, ಒಂದೊಂದು ಶಬ್ದ ಪ್ರತಿಯೊಂದು ಕಡೆಯಲ್ಲಿ ನಮಗೆ ದೊರೀತಾ ಹೋಗ್ತದೆ, ರಾಜರ ಮಹಾಮಹಿಮೆಯನ್ನು ತೋರಿಸಿಕೊಡಲಿಕ್ಕೆ. ನಾರಾಯಣಾಚಾರ್ಯರು ಕವಿಕುಲಾಗ್ರಣಿಗಳು ಅಂತ ವಾದಿರಾಜರನ್ನು ಕರೆದು ಕಥಂ ಸ್ತೋತುಂ ಶಕ್ತಿರ್ಭವಿಷ್ಯತಿ ಸ್ತೋತುಂ ಅಸಮರ್ಥ ಮನಸಃ ಅಂತ ಹೇಳಲಿಕ್ಕೆ ಸಾಧ್ಯವಾ? ಸಾಧ್ಯವಿಲ್ಲ. ಅಗದಹ ಸಗದಹ, ಗದೆ ಇಲ್ಲದವನು ಗದೆ ಉಳ್ಳವನು ಅಂತ ಅರ್ಥ ಮಾಡ್ಲಿಕ್ಕಾಗುತ್ತೋ? ಇಲ್ಲ. ಸಗದಹ ಅಂದಾಗ ಗದೆ ಉಳ್ಳವನು, ಅಗದ ಅಂದಾಗ ಸಂಸಾರಕ್ಕೆ ಔಷಧನಾದವನು. ತ್ರಿವಿಕ್ರಮ ಅಂದಾಗ ಪರಮಾದ್ಭುತವಾದ ಅದ್ಭುತ ವಿಕ್ರಮ ನಮ್ಮ ಸ್ವಾಮಿ, ಅದ್ಭುತವಾದ ನಡಿಗೆ ಉಳ್ಳವನು. ಅವಿಕ್ರಮ ಅಂದರೆ ನಡೆಯಲಿಕ್ಕೆ ಬಾರದವನು ಅಂತ ಅರ್ಥವಲ್ಲ, ಯೋಗಿಗಳ ಮನಸ್ಸನ್ನು ಬಿಟ್ಟು ಹೋಗದವನು ಅಂತ ಅರ್ಥ. ಹೇಗೆ ಆ ರೀತಿಯಾಗಿ ಅರ್ಥ ಮಾಡಿಕೊಳ್ತೇವೆಯೋ, ವಿರೋಧ ಪರಿಹಾರ ಮಾಡಿಕೊಳ್ತೇವೆಯೋ, ಹಾಗೆ ಇಲ್ಲಿಯೂ ವಿರೋಧ ಪರಿಹಾರವನ್ನು ಮಾಡಿಕೊಳ್ಳಬೇಕು. ವಿರೋಧ ಪರಿಹಾರ ಯಾವಾಗ ಮಾಡಿಕೊಳ್ತಾರೆ ಹೇಳಿ? ಮನಸ್ಸಿನೊಳಗೆ, ನಮ್ಮ ಮನಸ್ಸಿನಲ್ಲಿ ದೋಷವಿಲ್ಲದೆ ಇದ್ದಾಗ. ಯಾವಾಗ ನಮ್ಮ ಮನಸ್ಸಲ್ಲಿ ದೋಷ ಇದೆಯಲ್ಲ, ಮದಭಾವಿಯವರು ಮನಸ್ಸಲ್ಲಿ ಆಗ್ರಹ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ, ರಾಜರ ರುಜುಗಳಲ್ಲ, ಏನು ಮಾಡಿದ್ರು ರುಜುಗಳಲ್ಲ, ವಾದಿರಾಜರು ನಮ್ಮ ಪಕ್ಷದಲ್ಲಿದ್ದಾರೆ. ವಾದಿರಾಜರು ನಿಮ್ಮ ಪಕ್ಷದಲ್ಲಿದ್ದರೆ ಇವತ್ತು ಪಲಾಯನ ಮಾಡ್ತಾ ಇದ್ರೆ ನೀವು. ವಾದಿರಾಜರವರು, ಅವರ ಹೆಸರು ಹೇಳಿದವರಿಗೆ ಜಯ ಉಂಟಾಗತ್ತೆ. ರಾಜರು ಜಯಪತ್ರವನ್ನು ಬರೆದುಕೊಂಡು ಬರೆದುಕೊಟ್ಟು ಬಂದು ಅಂತ ಹೇಳಿದವರ ಪರಂಪರೆಯವರು ನೀವು. ರಾಜರನ್ನ ಪರಮ ಅಮಂಗಲವಾದ ಶಬ್ದದಿಂದ ನಿಂದೆ ಮಾಡಿದಂತಹವರ ಪರಂಪರೆಯವರು ನೀವು.
ರಾಜರ ಬಗ್ಗೆ ದ್ವೇಷ ಇಟ್ಕೊಂಡು ಕೂತಾಗ ವಿರೋಧ ಪರಿಹಾರವಾಗತ್ತೆ. ಮಾಯಾವಾದಿಗಳು ಏನು ಮಾಡ್ತಾರೆ ಹೇಳಿ? ಸಾ ಆತ್ಮ ತತ್ವಮಸಿ ಶ್ವೇತಕೇತೋ. ಓ, ಇಲ್ಲಿ ಅಭೇದವನ್ನು ಹೇಳ್ಬಿಡ್ಬೋದಲ್ಲ, ಶ್ವೇತಕೇತು ನೀನೇ ಬ್ರಹ್ಮಪ್ಪ ಅಂತ ಹೇಳಿದ್ದಾರೆ ನೋಡ್ರಿ. ಅರೆ, ಆ ಶ್ವೇತಕೇತು ಗುರುಕುಲಕ್ಕೆ ಹೋಗಿ ದುರಹಂಕಾರಿಯಾಗಿ ಬಂದಿದ್ದಾನೆ, ಅವನಿಗೆ ನೀನು ದೇವರು ಅಂತ ಹೇಳಲಿಕ್ಕೆ ಸಾಧ್ಯವಾ? ಶ್ರೀವರಾಚಾರ್ಯರ ತಾತ್ಪರ್ಯ ನೋಡಿ ಅಂತಂದರು. ತಾತ್ಪರ್ಯ ನೋಡಪ್ಪ ಅಲ್ಲಿ, ಸ್ತಬ್ಧ ಯಯಾಯ, ಅಹಂಕಾರದಿಂದ ಬಂದ ಶ್ವೇತಕೇತುವಿಗೆ ನೀನೇ ದೇವರು ಅಂತ ಹೇಳಲಿಕ್ಕೆ ಸಾಧ್ಯವಾ? ಇಲ್ಲ. ದೇವರಂತೆ ಇದ್ದಿ ನೀನು, ದೇವರಂತಾಗಬೇಕು ಅನ್ನುವುದನ್ನೇ ಹೇಳ್ತಾ ಇದ್ದಾರಲ್ಲಿ. ಈ ಜನ ಮಾಯಾವಾದಿಗಳೇನು ಮಾಡಿದರು? ದೇವರಿಗೂ ಜೀವನಿಗೂ ಅಭೇದವಿದೆ ಅಂತ ಹೇಳಲಿಕ್ಕೋಸ್ಕರ ಆ ವಾಕ್ಯವನ್ನು ಇಟ್ಕೊಂಡ್ರು. ಅಹಂ ಬ್ರಹ್ಮಾಸ್ಮಿ, ಜೀವನೇ ಪರಬ್ರಹ್ಮ ಅನ್ನೋದಕ್ಕೆ ವಾಕ್ಯವಿದೆ ಅಂತ ಹೇಳಿಬಿಟ್ರು. ಅರೆ, ಯಾರ ವಾಕ್ಯ ಅದು? ಪರಬ್ರಹ್ಮ ಇದ್ದ ಆದಿಯಲ್ಲಿ ತನ್ನನ್ನು ತಾನು ಅಹಂ ಬ್ರಹ್ಮಾಸ್ಮಿ ಅಂತ ತಿಳಿದ. ದೇವರು ತನ್ನನ್ನು ತಾನು ಬ್ರಹ್ಮ ಅಂತ ತಿಳಿದರೆ ನಾವು ಯಾಕೆ ಬ್ರಹ್ಮನಾಗಬೇಕು? ತಾತ್ಪರ್ಯ ನೋಡು, ಹಿಂದೆ ಮುಂದಿನ ಪ್ರಕರಣವನ್ನು ನೋಡು ಅಂದರು ಶ್ರೀಮದಾಚಾರ್ಯರು. ಈ ಪ್ರಚ್ಛನ್ನ ಮಾಯಾವಾದಿಗಳು ಎಲ್ಲಿ ದೋಷವನ್ನು ಹೇಳಬಹುದೋ ಆ ತರಹದ ವಾಕ್ಯಗಳನ್ನು ಮಾತ್ರ ಆರಿಸಿ ಆರಿಸಿ ತಂದು, ಅವರ ಗುರುಗಳು ಹಾಗೆ ಮಾಡಿದರು. ಋಷಿರಾಜ ಶಬ್ದವನ್ನು ಜಗತ್ತಿನಿಂದ ಮರೆಮಾಚಿದರು, ಮನುಷ್ಯ ಅನ್ನೋ ಶಬ್ದದಿಂದ ನೋಡ್ರಿ ರಾಜರು ಮನುಷ್ಯರು ಅನ್ನೋದನ್ನು ಹೇಳಿಬಿಟ್ರು. ಇವರು ಶ್ರಮಹರಗತಯ ದಂಡ ಪ್ರೋದ್ಭಾಸಯಸ್ತಾಹ ಅಯತ್ನೇನೈವ ಯತ್ಕೃತಂ ನಿಸ್ಸಾರ ಸಂಸಾರ ನೀಹಾರ ವರ್ಣಮ್ಮಮ ಇವೆಲ್ಲವನ್ನ ಕೈಬಿಟ್ರು. ನೋಡ್ಲೇ ಇಲ್ಲ, ಜ್ಞಾನವೇ ಇಲ್ಲ. ಆ ಪರಮ ಮಂಗಲ ವಾಕ್ಯಗಳ ಜ್ಞಾನ ಬರಲಿಕ್ಕೂ ಇವರಿಗೆ ಸಾಧ್ಯವಿಲ್ಲ. ಅವುಗಳನ್ನು ಬಿಟ್ಟರು. ಕೇವಲ ಕೇವಲ ದೋಷವನ್ನು ತಿಳಿಸಲಿಕ್ಕೆ ಸಮಾಜದ ಮುಂದೆ ದೊಡ್ಡ ದೊಡ್ಡ ಮಾತು. ಅವರ ಎಲ್ಲ ವಿಡಿಯೋಗಳಲ್ಲಿ ಅವರೇನು ಆರಂಭ ಮಾಡಿದರು, ಪೌರುಷದ ಮಾತುಗಳನ್ನು ಆಡಿಕೊಂಡು ಆರಂಭ ಮಾಡಿದರು, ಆಮೇಲೆ ಏನು ಪಲಾಯನ ಮಾಡಿದರು, ಆ ಪೌರುಷದಿಂದ ಪಲಾಯನದವರೆಗಿನ ಏನೆಲ್ಲ ವಿಡಿಯೋಗಳಿವೆ ಪ್ರತಿಯೊಂದರಲ್ಲೂ ಹೇಳಿದ್ದವರಿಷ್ಟೇ, ರಾಜರಿಗೆ ಅಜ್ಞಾನವಿದೆ, ರಾಜರಿಗೆ ಅಬೋಧವಿದೆ, ರಾಜರಿಗೆ ಆಯಾಸವಿದೆ, ಇವುಗಳನ್ನೇ ಹೇಳ್ಕೊಂಡು ಬಂದರು ಅವರು. ಬೇರೇನೂ ಹೇಳಲಿಲ್ಲ, ಬೇರೇನೂ ಹೇಳಲಿಲ್ಲ. ಇಂತಹವರಿಗೆ ಈ ಪರಮಮಂಗಲ ಶಬ್ದಗಳು ದೊರೆಯಲಿಕ್ಕೆ ಸಾಧ್ಯವಾ? ಹಿಂದು ಮುಂದಿನ ವಾಕ್ಯಗಳನ್ನು ನೋಡದೆ ರುಜುತ್ವದ ವಿರೋಧದ ದುರ್ವಾದವನ್ನು ಮಾಡುವವರು ನೀವು ಅನ್ನೋದನ್ನು ಸಮಾಜ ಮನವರಿಕೆ ಮಾಡಿಕೊಂಡು ಕಾಣ್ತಾ ಇದೆ ಕಾಣ್ತಾ ಇದೆ. ರಾಜರಿಗೆ ಆಯಾಸವಿದೆ, ರಾಜರಿಗೆ ಅಜ್ಞಾನವಿದೆ, ಚಿಂತೆ ಇದೆ, ಖೇದವಿದೆ, ಮನಸ್ಸಿನ ತಾಪವಿದೆ ಅಂತ ಎಲ್ಲ ಏನು ನಿಮ್ಮ ಸಮಗ್ರ ರುಜುತ್ವ ವಿರೋಧಿಗಳ ಕುತ್ಸಿತ ಆಕ್ಷೇಪಗಳಿವೆ ಅವೆಲ್ಲವನ್ನ ಸ್ವಯಂ ರಾಜರ ವಾಕ್ಯಾಗ್ನಿ ಭಸ್ಮ ಮಾಡಿದೆ. ಕ್ವಾಹಂ ನೃಹಯತೆಂಘ್ರಿಯರ್ಕ ಶರಣ ಕರುಣಾಂಬುಧೇ ಕ್ವೇದಂ ನಿಸ್ಸಾರ ಸಂಸಾರ ನೀಹಾರಾವರಣಂ ಮಮ.
ಓ ಹಯಗ್ರೀವ, ನಿನ್ನ ಪಾದ ಸೂರ್ಯನನ್ನು ಆಶ್ರಯಿಸಿದಂತಹ ನಾನೆಲ್ಲಿ? ಕ್ವೇದಂ ನಿಸ್ಸಾರ ಸಂಸಾರ ನಿಹಾರಾವರಣಂ, ನಿಸ್ಸಾರ ಸಾಮರ್ಥ್ಯವೇ ಇಲ್ಲದ, ನನಗೆ ಪೀಡೆಯನ್ನು ಕೊಡುವ ಶಕ್ತಿ ಇಲ್ಲದ ಈ ಸಂಸಾರದ ಮಂಜಿನ ಆವರಣವೆಲ್ಲಿ ಅಂತಾರೆ ನಮ್ಮ ರಾಜರು. ಆ ರಾಜರ ವಾಕ್ಯಾಗ್ನಿಯಲ್ಲಿ ಈ ಸಕಲ ರುಜುತ್ವ ವಿರೋಧಿಗಳ ದುರ್ವಾದವೇನಿದೆ, ರಾಜರಿಗೆ ಆಯಾಸ ಅಜ್ಞಾನಾದಿಗಳಿದೆ, ರುಜುತ್ವ ವಿರೋಧಿ ಧರ್ಮಗಳಿವೆ, ಸಾಂಸಾರಿಕ ಕ್ಲೇಶಗಳಿವೆ ಅಂತೆಲ್ಲ ಏನು ಮಾತನಾಡ್ತಾರಲ್ಲ, ಅವೆಲ್ಲವೂ ಸುಟ್ಟು ಭಸ್ಮವಾಗಿವೆ. ಆ ರಾಜರ ಮಾತಿನಲ್ಲಿರುವ ಮಹಿಮೆಯನ್ನು ತೋರಿಕೊಡ್ತಕ್ಕಂತಹ ಏನು ಈ ಶ್ರೇಷ್ಠವಾದಂತಹ ಕಾರ್ಯವಿದೆ, ಈ ಕಾರ್ಯವನ್ನು ಮತ್ತು ಈ ಸಕಲ ದುರ್ವಾದಗಳನ್ನು ಕತ್ತರಿಸಿ ಹಾಕಿದಂತಹ ಈ ವಾಕ್ಖಡ್ಗವನ್ನು ಸಕಲ ಗುರುಗಳಿಗೆ, ಸಕಲ ದೇವತೆಗಳಿಗೆ, ಶ್ರೀ ಭೂತರಾಜಾರ್ಯರಿಗೆ, ಭಾವಿಸಮೀರರಾದ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರಿಗೆ, ಸರ್ವದುರ್ಮತ ಖಂಡನಾಚಾರ್ಯರಾದ ನಮ್ಮ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರಿಗೆ, ಸರಸ್ವತೀಪತಿ ಬ್ರಹ್ಮದೇವರಿಗೆ, ಶ್ರೀ ಭೂ ದುರ್ಗಾದಿ ಅನಂತ ರೂಪಾತ್ಮಕರಾದ ಮಹಾಲಕ್ಷ್ಮೀ ದೇವಿಯರಿಂದ ಸಂಪೂಜಿತ ಚರಣನಾದ ಅನಂತ ಗುಣ ಪರಿಪೂರ್ಣನಾದ ಸರ್ವದೋಷ ದೂರನಾದ ಸ್ವತಂತ್ರನಾದ ಆನಂದ ತೀರ್ಥ ಬಂಧು ಕರುಣಾ ಸಿಂಧು ಶ್ರೀ ಲಕ್ಷ್ಮೀ ನರಸಿಂಹಾದ್ಯನಂತ ರೂಪಾತ್ಮಕನಾದ ಶ್ರೀ ವಿಷ್ಣು ನಾಮಕ ಭಗವಂತನಿಗೆ ಸಮರ್ಪಣೆ ಮಾಡ್ತೇನೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.